ಸ್ವರ್ಗಕ್ಕೆ ಇರ್ತಕ್ಕಂಥವ್ರು ರಿಲೇಟಿವ್ಸ್ ಯಾರ್ಯಾರು ಬಂದಿದ್ದಾರೆ ಸ್ವರ್ಗದಿಂದ ಕೇಳಿ ಕೇಳಿ ಫಸ್ಟ್.
17ನೇ ತಾರೀಕು ರಾಷ್ಟ್ರೀಯ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂಬೇಡ್ಕರ್ ಅವರ ವಿರುದ್ಧವಾಗಿ. ಈ ಸಂಬಂಧ ತಾವೇನ್ ಹೇಳ್ತೀರಿ?
ಸರ್, ಕೇಂದ್ರ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಇಡೀ ವರ್ಲ್ಡ್ ಅಲ್ಲಿ ಜ್ಞಾನ ಜ್ಯೋತಿ, ಜ್ಞಾನ ಸಂಪನ್ನ ವ್ಯಕ್ತಿ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವರನ್ನ ಅಂಬೇಡ್ಕರ್ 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 ಅಂತ ನೀವು ಸ್ಮರಣೆ ಮಾಡುವ ಬದಲು ದೇವರ ಸ್ಮರಣೆ ಮಾಡಿ ನೀವು ಸ್ವರ್ಗಕ್ಕೆ ಹೋಗ್ತೀರಿ ಅನ್ನುವಂತ ಒಂದು ಬಾಲಿಶವಾದಂತ ಹೇಳಿಕೆಯನ್ನ ನೀಡಿದ್ದಾರೆ. ಈ ಹೇಳಿಕೆಯಿಂದ ಏನಾಗ್ತದೆ ಅಂದ್ರೆ, ಒಬ್ಬ ಗೃಹ ಮಂತ್ರಿ ಆಗಿದ್ದು ಇಡೀ ರಾಷ್ಟ್ರಕ್ಕೆ ಕೆಟ್ಟ ಸಂದೇಶವನ್ನ ರವಾನೆ ಮಾಡಿದಂತ ಆಗ್ತದೆ. ಇವತ್ತಿನ ದಿವಸ ಗೃಹ ಮಂತ್ರಿ ಪಾರ್ಲಿಮೆಂಟ್ ಅನ್ನ ಸೇರ್ಬೇಕಾದ್ರೆ, ಅಲ್ಲ ಪಾರ್ಲಿಮೆಂಟ್ ಅನ್ನ ಪ್ರವೇಶ ಮಾಡಬೇಕಾದ್ರೆ ಮುಖ್ಯ ಕಾರಣ ಆಗಿರ್ತಕ್ಕಂಥವ್ರು ಬಾಬಾ ಸಾಹೇಬರು ಬರೆದಿರ್ತಕ್ಕಂಥ ಸಂವಿಧಾನವೇ ಕಾರಣ. ಆ ಸಂವಿಧಾನಕ್ಕೆ ಗೌರವ ಕೊಡುವಂತಹ ಇಂಥ ವ್ಯಕ್ತಿಗಳು, ಗೃಹ ಮಂತ್ರಿಗಳು, ಅವರ ವಿರುದ್ಧ ಇಡೀ ದೇಶದಾದ್ಯಂತ ಜನ ರೊಚ್ಚಿಗೇಳ್ತಾ ಇದ್ದಾರೆ, ಅವರ ರಾಜೀನಾಮೆ ಕೇಳ್ತಾ ಇದ್ದಾರೆ. ಕೂಡಲೇ ಆ ಗೃಹ ಮಂತ್ರಿ ಆಗಿರ್ತಕ್ಕಂತಹ ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು ಅಂತೇಳಿ ದೇಶದ ನಾನು ಸಹ ಆಗ್ರಹ ಮಾಡ್ತೇನೆ. ಅವರು ಕ್ಷಮಾಪಣೆ ಕೇಳಬೇಕು ಬಾಬಾ ಸಾಹೇಬರಿಗೆ ಅವಮಾನ ಮಾಡೋದಕ್ಕೆ. ಸ್ವರ್ಗಕ್ಕೆ ಹೋಗಿದ್ದರ್ತಕ್ಕಂಥವ್ರು ರಿಲೇಟಿವ್ಸ್ ಯಾರ್ಯಾರು ಇದ್ದಾರೆ ಹೇಳಿ. ಸ್ವರ್ಗಕ್ಕೆ ಹೋಗಿ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳಿದರೆ ಅವರ ರಿಲೇಟಿವ್ಸ್ ಯಾರ್ಯಾರು ಬಂದಿದ್ದಾರೆ ಸ್ವರ್ಗದಿಂದ ಕೇಳಿ ಕೇಳಿ ಫಸ್ಟ್.
ಓಕೆ.
ಈ ರೀತಿಯಾದಂತಹ ಬಾಲಿಶ ಹೇಳಿಕೆಗಳನ್ನ ಹೇಳಬಾರದು. ಜನರ, ಭಾರತೀಯರ ಒಂದು ದಿಕ್ಕನ್ನು ತಪ್ಪಿಸುವಂತ ಹೇಳಿಕೆಯನ್ನು ನೀಡಿರ್ತಕ್ಕಂತಹ ಈ ಒಂದು ಅಮಿತ್ ಶಾ ಅವರ ಹೇಳಿಕೆಯನ್ನು ನಾನು ಖಂಡಿಸ್ತೇನೆ. ನಮ್ಮ ಜೊತೆ ನಾರಾಯಣ ಭಟ್ ಅವರಿದ್ದಾರೆ, ತೀರ್ಥ ಅಡ್ವೊಕೇಟ್ ಇದ್ದಾರೆ ಮತ್ತು ಮಹಾದೇವ ಸ್ವಾಮಿ ಅಂತ ನಮ್ಮ ಸ್ನೇಹಿತರು, ಅವರು ಸಹ ಒಬ್ಬರು ನಾಯಕರಾಗಿದ್ದಾರೆ. ನಾನು ಈ ಮೂಲಕವಾಗಿ ಖಂಡಿಸ್ತೇನೆ ಅಮಿತ್ ಶಾ ಹೇಳಿಕೆಯನ್ನ ಮತ್ತು ಅವರ ಕ್ಷಮಾಪಣೆ ಕೇಳಬೇಕು ಅಂತ ಆಗ್ರಹಿಸ್ತೇನೆ. ಕೂಡಲೇ ಅವರು ರಾಜೀನಾಮೆ ನೀಡಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡಿಕೊಳ್ತೇನೆ.
ಜವಾಬ್ದಾರಿ ಅಂತ ಸ್ಥಾನದಲ್ಲಿ ಕೂತ್ಕೊಂಡು ಇಂಥ ಹೇಳಿಕೆ ನೀಡಬಾರ್ದು. ಈ ದೇಶದ ಜನಗಳಿಗೆಲ್ಲ ಅವಮಾನ ಆಗಿದೆ. ದಯವಿಟ್ಟು ಈ ದೇಶದ ಜನನ ಅವರು ಕ್ಷಮೆ ಕೇಳ್ಬೇಕಂತ ಹೇಳ್ತೀನಿ.
ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಬಹಳ ಕೇವಲವಾಗಿ ಮಾತಾಡಿದ್ದನ್ನ ನಾನು ಖಂಡಿಸ್ತೇನೆ. ಮತ್ತು ಇದು ವಿಷಾದನೀಯ. ಅವರು ತಕ್ಷಣ ಅವರಿಗೆ ಕ್ಷಮಾಪಣೆ ಕೇಳಬೇಕು. ಇವ್ರು ಕ್ಷಮಾಪಣೆ ಕೇಳೋದ್ರಿಂದ ಅವ್ರೇನ್ ಸಣ್ಣವರಾಗಲ್ಲ. ಇಡೀ ಜಗತ್ತಿಗೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಮಾದರಿ ಆಗಿದ್ದಾರೆ ಅದರ ಬಗ್ಗೆ ಅವರು ಹೇಳ್ದಂಗ ಆಗ್ತದೆ.
ಈ ರಾಷ್ಟ್ರದ ವಿಶ್ವದ ಜ್ಞಾನಕೋಶ ಆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೀಳು ಮಟ್ಟದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಅಮಿತ್ ಶಾ ಅವರು ಇವತ್ತು ಗೃಹ ಮಂತ್ರಿ ಆಗಿರ್ಬೇಕಾದ್ರೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಋಣದಲ್ಲಿ ಒಬ್ಬ ಅಮಿತ್ ಶಾ ಗೃಹ ಮಂತ್ರಿಯಾಗಿ ಈ ಮಂತ್ರಿನ ನರೇಂದ್ರ ಮೋದಿ ಅವರು ಕೂಡಲೇ ವಜಾಗೊಳಿಸ್ಬೇಕಂತ ನಾನು ಆಗ್ರಹ ಮಾಡ್ತೇನೆ.
ಸ್ನೇಹಿತರೆ, ದಿನಾಂಕ 17ನೇ ತಾರೀಕು ಸಂಸತ್ ಭವನದಲ್ಲಿ ಮಾನ್ಯ ಏನು ಅಮಿತ್ ಶಾ ಅವರು, ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರು, ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ರಾಜಕಾರಣಿ, ಒಬ್ಬ ಈ ಒಂದು ದೇಶ ಏನು ಇವತ್ತು ಸಂವಿಧಾನದ ಆಶಯದಲ್ಲಿ ನಾವೆಲ್ಲ ಪ್ರಜೆಗಳು ಬದುಕ್ತಾ ಇದ್ದೀವಿ.
ಆ ಒಂದು ನಿಟ್ಟಲ್ಲಿ ಅವರು ಬರೀ ಅಂಬೇಡ್ಕರ್ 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 ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ನ ನೀವು ಸ್ಮರಣೆ ಮಾಡ್ತಾ ಇದ್ದೀರಿ, ಒಂದು ವ್ಯಸನ ಆಗಿದೆ ನಿಮಗೆ, ಅದ್ರ ಬದಲು ಯಾವ್ದೋ ಒಂದು ದೇವ್ರನ್ನ ನೆನಪು ಮಾಡ್ಕೊಳ್ಳಿ, ನಿಮಗೆ ಏಳೇಳು ಜನ್ಮ ನಿಮ್ಗೆ ಪುಣ್ಯ ಬರುತ್ತೆ ಅಥವಾ ಸ್ವರ್ಗ ಸಿಗುತ್ತೆ ಅನ್ನಂತ ಹೇಳುವಂತ ಒಂದು ಏನು ತುಚ್ಛವಾದಂತ ಕೀಳ್ಮಟ್ಟದ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ. ಇವತ್ತು ಏನು ನಾವು ಬದುಕ್ತಾ ಇದೀವಿ, ಇವತ್ತು ಪ್ರಜೆಗಳು ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಒಂದು ಸಂವಿಧಾನದ ಆಶಯದಲ್ಲಿ ನಾವೆಲ್ಲ ಬದುಕ್ತಾ ಇದೀವಿ. ಅಮಿತ್ ಶಾ ಅವರು ಒಂದು ಅನಾಗರಿಕರ ರೀತಿನಲ್ಲಿ ಈ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ನಿಜಕ್ಕೂ ಖಂಡನೀಯ ಅಂತ ಹೇಳ್ಬೋದು. ನಾವು ಅಂಬೇಡ್ಕರ್ನವನ್ನ ನಾವು ಸಾಯೋ ತನಕ, ಸೂರ್ಯಚಂದ್ರ ಇರೋ ತನಕ ಕೂಡ ಇಡೀ ಜಗತ್ತಿನಲ್ಲಿ ಪ್ರತಿ ಸೆಕೆಂಡ್ ಸೆಕೆಂಡ್ ಕೂಡ, ಪ್ರತಿ ಕ್ಷಣವೂ ಕೂಡ ಅಂಬೇಡ್ಕರ್ನ ನೆನಪು ಮಾಡಿಕೊಳ್ಳದೇ ಇರ್ತಕ್ಕಂಥ ಆತ್ಮಗಳೇ ಇಲ್ಲ. ಯಾಕೆಂದ್ರೆ ಇಡೀ ಜಗತ್ತು ಅಂಬೇಡ್ಕರ್ ಅನ್ನು ಕೊಂಡಾಡ್ತಾ ಇದೆ. ಅಂತ ಸಂದರ್ಭದಲ್ಲಿ ನಾವು ನಮ್ಮ ಭಾರತೀಯರು, ಭಾರತದ ಪ್ರಜೆಗಳು ಎಲ್ಲವನ್ನು ಕೊಟ್ಟಿದೆ ನಮಗೆ, ನಮ್ಮ ಸಂವಿಧಾನ ಎಲ್ಲವನ್ನೂ ಕೂಡ ಕೊಟ್ಟಿದೆ. ಅವರು ಅನುಭವಿಸಿ, ಕಷ್ಟಗಳನ್ನ ಅನುಭವಿಸಿ ಈ ಒಂದು ಸಂವಿಧಾನವನ್ನ ಬರೆದಿರ್ತಕ್ಕಂಥದ್ದು ಎಲ್ಲರಿಗೂ ಸಮಾನವಾದ ರೀತಿಯಲ್ಲಿ ಸಿಗಲಿ, ಬದುಕಲಿ ಅನ್ನುವಂಥ ರೀತಿಯಲ್ಲಿ ಅವರು ಕೊಟ್ಟಿರುವಂತದ್ದು. ಅದನ್ನ ನಾವು ಯಾವತ್ತೂ ಕೂಡ ಗೌರವಿಸಬೇಕು.
तमाम जो सांसद हैं, मल्लिकार्जुन खड़गे, प्रियंका गांधी सबसे आगे इस वक्त तस्वीरों में आपको दिखाई देंगी। कतारों में चरणबद्ध होकर बाबा साहब अंबेडकर की तस्वीर लेकर और नीली साड़ी पहनकर प्रियंका गांधी संसद भवन पहुंची हैं और मल्लिकार्जुन खड़गे को भी आप तस्वीरों में
जय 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 भीम, जय भीम, जय भीम, जय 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 भीम, जय भीम। माफी मांगो, माफी मांगो,
अमित शाह माफी मांगो,
माफी मांगो, माफी मांगो।